ಬಡ್ಡಿ ಸಮೇತ ಅವ್ರಿಗೆ ತಿರುಗಿ ಹೇಳ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡ್ತೇನೆ. ಇವರೆಲ್ಲ ಕೂಡ ಜೆಡಿಎಸ್ ಜೊತೆ ಹಣ ತೆಗೆದುಕೊಂಡಂಥವರೇ. ನನ್ನ ಹತ್ರ ಎಲ್ಲ ಮಾಹಿತಿ ಇದೆ. ಯಾವ ಕಾರಣಕ್ಕೂ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಕ್ಕಂಥ ಪ್ರಮೇಯ ಇಲ್ಲ. ಬಡ್ಡಿ ಸಮೇತ ಅವ್ರಿಗೆ ತಿರುಗಿ ಹೇಳ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡ್ತಾರೆ. ಇವರೆಲ್ಲ ಕೂಡ ಜೆಡಿಎಸ್ ಜೊತೆ ಹಣ ತೆಗೆದುಕೊಂಡಂಥವರೇ. ನನ್ನ ಹತ್ರ ಎಲ್ಲ ಮಾಹಿತಿ ಇದೆ. ಯಾವ ಕಾರಣಕ್ಕೂ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಕ್ಕಂಥ ಪ್ರಮೇಯ ಇಲ್ಲ.
ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಬೆಂಕಿ ಹಚ್ಚಿದವರಿಗೆ ಬಡ್ಡಿ ಸಮೇತ ಉತ್ತರ, ಸೋಮಶೇಖರ್ ಕಿಡಿ. ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡುವುದಿಲ್ಲ, ಹಗಲುಗನಸು ಕಾಣಬೇಡಿ. ಜೆಡಿಎಸ್ ಜೊತೆ ಸೇರಿ ಹಣ ಪಡೆದವರಿಂದ ಪ್ರತಿಭಟನೆ. ರಾಜ್ಯಸಭೆಯ ಚುನಾವಣೆ ಕುರಿತಂತೆ ಭಾರತೀಯ ಜನತಾ ಪಕ್ಷದವರು ಹೊಯ್ಸಳ ವೃತ್ತದಲ್ಲಿ ನಡೆಸಿದ ಪ್ರತಿಭಟನೆ ಕುರಿತಂತೆ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ತೀವ್ರವಾಗಿ ಕಿಡಿಕಾರಿದ್ದಾರೆ. ನನ್ನ ಫೋಟೋಕ್ಕೆ ಬೆಂಕಿ ಹಚ್ಚಿದವರಿಗೆ ಬಡ್ಡಿ ಸಮೇತ ಉತ್ತರ ನೀಡುತ್ತೇನೆ ಎಂದು ಹೇಳಿದ ಸೋಮಶೇಖರ್, ಮಹಿಳಾ ದಿನಾಚರಣೆಯಂದು ಅತ್ಯಂತ ಸಂಭ್ರಮದಿಂದ ತಮ್ಮ ಪ್ರತಿಭಾನ್ವೇಷಣೆ ನಡೆಸುತ್ತಿದ್ದರೆ ಕೆಲವು ಮಹಿಳೆಯರು ನನ್ನ ಫೋಟೋ ಹರಿದು ಟೈರಿಗೆ ಬೆಂಕಿ ಹಚ್ಚಿ ಅದಕ್ಕೆ ಫೋಟೋ ಹಾಕುವ ಕೆಲಸದಲ್ಲಿ ಕೆಲ ಮಹಿಳೆಯರಿದ್ದಾರೆ ಎಂದು ಹೇಳಿದರು. ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡುವುದಿಲ್ಲ, ಸಂಜೆ ನೀಡುತ್ತಾರೆ, ನಾಳೆ ನೀಡುತ್ತಾರೆ ಎಂದು ಕೆಲವರು ಮಾತನಾಡುತ್ತಿದ್ದಾರೆ. ನಾನು ರಾಜೀನಾಮೆ ನೀಡುವುದಿಲ್ಲ ಎಂದು ಸೋಮಶೇಖರ್ ಹೇಳಿದರಲ್ಲದೆ ನನ್ನನ್ನು ಸೋಲಿಸಲು ಜೆಡಿಎಸ್ ಜೊತೆ ಸೇರಿ ಹಣ ಪಡೆದವರು ಪ್ರತಿಭಟನೆ ನಡೆಸಿದ್ದಾರೆ ಎಂದು ಹೇಳಿದರು. ಬಂಡೆ ಮಠದ ಅನುಭವ ಮಂಟಪದಲ್ಲಿ ನಡೆದ ವಿವಿಧ ಸ್ತ್ರೀ ಶಕ್ತಿಗಳ ಸಂಘಗಳ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿ ಕಾರ್ಯಕ್ರಮದ ಆಯೋಜನೆ ಮಾಡಿದ ಲಕ್ಷ್ಮೀಪ್ರಭು ಅವರನ್ನು ಅಭಿನಂದಿಸಿದರು.
ವಿಶೇಷವಾಗಿ ಲಕ್ಷ್ಮಿಯವರು 2-3 ದಿವಸದ ಹಿಂದೆ ಆಫೀಸ್ಗೆ ಬಂದು ಹಿಂಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ, ಬಂಡೆ ಮಠದಲ್ಲಿ ತಾವು ಬರಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಭಾಳ ಸಂತೋಷ, ನೀವು ಕಾರ್ಯಕ್ರಮವನ್ನು ಮಹಿಳೆಯರು ಮಾಡ್ತಾ ಇದ್ದೀರಿ. ಏಕೆಂದರೆ ಇತ್ತೀಚೆಗೆ ನೋಡ್ತಾ ಇದ್ದೇನೆ, ಕೆಲವರು ಮಹಿಳೆಯರು ನನ್ನ ಫೋಟೋನ ಹುಡುಕಿ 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 ಮಸಿ ಬಳಿತಕ್ಕಂಥದ್ದನ್ನು ನೋಡಿದ್ದೇನೆ.
ಟೈರ್ ಸುಡ್ತಕ್ಕಂಥದ್ದನ್ನು ನೋಡಿದ್ದೇನೆ. ಟೈರ್ ಮೇಲೆ ನನ್ನ ಫೋಟೋ ಇಟ್ಟು ಸುಡ್ತಕ್ಕಂಥದ್ದನ್ನು ಕೆಲವರು ಮಹಿಳೆಯರು ಕೂಡ ನೋಡಿದ್ದೇನೆ. ಆದರೆ ಇಲ್ಲಿ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತು ಮಾಡಿ ಸುಂದರವಾದ ವೇದಿಕೆಯಲ್ಲಿ ತಮ್ಮಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಮತ್ತು ಇನ್ನಿತರ ಪ್ರೋಗ್ರಾಮ್ಗಳನ್ನು ಕೂಡ ಮಾಡ್ತಾ ಇದ್ದೀರಿ. ಭಾಳ ಸಂತೋಷ. ನಾನು ಯಾವತ್ತೂ ಕೂಡ ನೂರಾರು ಕಾರ್ಯಕ್ರಮಗಳನ್ನು ಮಹಿಳೆಯರಿಗೋಸ್ಕರನೇ ಮಾಡ್ತಾನೆ ಇದ್ದು, ಅದೇ ಕೆಲವು ಕಾರಣಾಂತರಗಳಿಂದ ಈ ಕಾರ್ಯಕ್ರಮಗಳನ್ನು ನಾವು ಮಾಡಲಿಕ್ಕೆ ಆಗಲಿಲ್ಲ. ಅದನ್ನು ಇನ್ನೂ ಸ್ವಲ್ಪ ದಿವಸ ಮುಂದೆ ಕಂಟಿನ್ಯೂ ಮಾಡ್ತೇನೆ. ಕಂಟಿನ್ಯೂ ಮಾಡಿ ಏನೆಲ್ಲ ಪ್ರೋಗ್ರಾಮ್ಗಳನ್ನು ಮಾಡ್ಬೋದು ಅಂತ ಪ್ರೋಗ್ರಾಮ್ ಮಾಡ್ತಕ್ಕಂಥವರು ಕೂಡ ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಪ್ರಾಂಪ್ಟಾಗಿ ಮಾಡ್ತಕ್ಕಂಥವರು ಕೂಡ ಇದ್ದಾರೆ. ಪ್ರಾಂಪ್ಟಾಗಿ ಮಾಡ್ತಕ್ಕಂಥವ್ರನ್ನೂ ಕೂಡ ಹೀಯಾಳಿಸ್ತಕ್ಕಂಥವ್ರನ್ನೂ ಕೂಡ ಹತ್ತಿರದಿಂದ ನೋಡಿದ್ದೇನೆ. ಅದೆಲ್ಲವನ್ನು ಕೂಡ ಇವತ್ತು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತೇನು ಈ ಭಾಗದಲ್ಲಿ ಮಸಿ ಬಳಿತಕ್ಕಂಥದ್ದು, ಟೈರ್ ಸುಡ್ತಕ್ಕಂಥದ್ದು, ಬಡ್ಡಿ ಸಮೇತ ಅವ್ರಿಗೆ ತಿರುಗಿ ಹೇಳ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡ್ತೇನೆ. ಒಬ್ಬ ಶಾಸಕ, ಜನಪ್ರತಿನಿಧಿ ಈ ಭಾಗ ಏನು ಮತವನ್ನು ಕೊಟ್ಟಿದ್ದಾರೆ ಅದನ್ನು ಮೂಲಭೂತ ಸೌಕರ್ಯದ ಜೊತೆಗೆ ಅವರ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಸಾಲ್ವ್ ಮಾಡ್ತಕ್ಕಂಥದ್ದು ನನ್ನ ಮೊದಲನೇ ಕಾರ್ಯಕ್ರಮ. ಇವತ್ತು ತಮಗೆಲ್ಲ ಗೊತ್ತಿದೆ, ಕುಡಿಯುವ ನೀರಿಗೆ ಹಾಹಾಕಾರ ಎದ್ದಿದೆ. ಅದನ್ನು ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದೇ ನನ್ನ ಒಂದು ಉದ್ದೇಶ. ಬೇರೆ ಇನ್ಯಾವ ಉದ್ದೇಶನೂ ಕೂಡ ನನಗೆ ಇರಲಿಲ್ಲ. ನಾನು 2 ಸಾರಿ ಕಾಂಗ್ರೆಸ್ ಪಕ್ಷದಲ್ಲೇ ಚುನಾವಣೆಗೆ ನಿಂತು ಸೋತಿದ್ದೆ. 2 ಸಾರಿ ಕಾಂಗ್ರೆಸ್ ಪಕ್ಷದಲ್ಲೇ ಶಾಸಕನಾಗಿ ಆಯ್ಕೆಯಾಗಿದ್ದೆ. ಸಮ್ಮಿಶ್ರ ಸರ್ಕಾರದಲ್ಲಿ ಸರಿ ಬರಲಿಲ್ಲ. ಯಾವ ಕುಮಾರಸ್ವಾಮಿಯವರು ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಕುಳಿತು ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ದರು, ಅದು ಸರಿ ಬರಲಿಲ್ಲ ಅಂತ ಒಂದೇ ಕಾರಣಕ್ಕೆ ಪಕ್ಷ ಬಿಟ್ಟು ನಾವು ಚೇಂಜ್ ಮಾಡಿದೆವು.
ಅದೇ ಚೇಂಜ್ ಮಾಡಾದಮೇಲೆ ಯಾವತ್ತೂ ಕೂಡ ಪಕ್ಷಕ್ಕೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಕೂಡ ನಾನು ಮಾಡಲಿಕ್ಕೆ ಹೋಗಲಿಲ್ಲ. ಮೊನ್ನೆ ನಡೆದಂಥ ಚುನಾವಣೆ ತಮಗೆಲ್ಲ ಕೂಡ ಮಾಹಿತಿ ಇದೆ. ಯಾರೆಲ್ಲ ಅಗೇನೆಸ್ಟ್ ಮಾಡಿದ್ರು, ಯಾರೆಲ್ಲ ಜೆಡಿಎಸ್ ಜೊತೆ ಕೈ ಜೋಡಿಸಿದ್ರು, ಅದನ್ನು ಸರಿಪಡಿಸಿ ಅಂತ ಇವತ್ತು ಯಾರೆಲ್ಲ ಪ್ರತಿಭಟನೆ ಮಾಡ್ತಿದ್ದಾರೆ ನನ್ನ ವಿರುದ್ಧ, ಇವರೆಲ್ಲ ಕೂಡ ಜೆಡಿಎಸ್ ಜೊತೆ ಹಣ ತೆಗೆದುಕೊಂಡಂಥವರೇ. ನನ್ನ ಹತ್ರ ಎಲ್ಲ ಮಾಹಿತಿ ಇದೆ, ಏನು ಮಾಹಿತಿ ಇಲ್ಲ ಅಂತಕ್ಕಂಥದ್ದಿಲ್ಲ. ಶಾಸಕ ವೀಕ್ನೆಸ್ ಅಲ್ಲ, ಶಾಸಕನಿಗೂ ಕೋಪ ಬರ್ತದೆ. ಆದರೆ ಇವತ್ತು ಕುಡಿಯುವ ನೀರು ಒದಗಿಸಬೇಕು ಅಂತಕ್ಕಂಥ ಒಂದೇ ಒಂದು ದೃಷ್ಟಿಯಿಂದ ನಾನೇನೂ ಮಾತನಾಡದೆ ಸುಮ್ಮನಿದ್ದೇನೆ. ಕೆಟ್ಟದ್ದನ್ನು ಯಾವತ್ತೂ ಕೂಡ ಬಯಸಿಲ್ಲ. ನಾನು ಕೆಟ್ಟದ್ದನ್ನು ಶಾಸಕ ಸ್ಥಾನ ಮಾಡಲಿಕ್ಕೆ ಹೊರಟ್ರೆ ಇವತ್ತೇನು ಬೆಂಕಿ ಆಗ್ತಾ ಇದ್ದಾರಲ್ಲ, ಅವ್ರಿಗೆಲ್ಲ ಬಡ್ಡಿ ಸಮೇತ ತಿರುಗಿಸಿ ಏಟು ಕೊಡ್ತಕ್ಕಂಥ ಶಕ್ತಿ ದೇವರು ನನಗೂ ಕೂಡ ಕೊಟ್ಟಿದ್ದಾನೆ. ಮಹಿಳೆಯರ ಕಾರ್ಯಕ್ರಮದಲ್ಲಿ ಮಾತನಾಡಬಾರ್ದು ಅಂತ ಇದ್ದರೂ ಕೂಡ ತಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದಕ್ಕೆ ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ತಾವು ಮಾಡಿದಂಥ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಸುಮಾರು 10-12 ವರ್ಷದಿಂದ ನಾನು ಸಂಪೂರ್ಣವಾಗಿ ಸಹಕಾರವನ್ನು ಕೂಡ ಕೊಟ್ಕೊಂಡು ಬಂದಿದ್ದೇನೆ. ಯಾವತ್ತು ಮಹಿಳೆಯರಿಗೆ ಅಸಹಕಾರ ಮಾಡ್ತಕ್ಕಂಥದ್ದಾಗಲಿ ಮತ್ತೊಂದು ಮಾಡ್ತಕ್ಕಂಥದ್ದಾಗಲಿ ಯಾವತ್ತೂ ಕೂಡ ನಾನು ಮಾಡಲಿಕ್ಕೆ ಹೋಗಲಿಲ್ಲ. ಸುಮಾರು 2 ಲಕ್ಷ ಮೇಲ್ಪಟ್ಟು ಏನು ಮತದಾನ ನಮಗೆ ಮಾಡ್ತಾರೆ, ಅದು ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥದ್ದನ್ನು ನಮ್ಮ ಆಯ್ಕೆ ಮಾಡಲಿಲ್ಲ. ಯಾವಾಗ ಅಧಿಕಾರ ಇರ್ತದೆ ಯಾವತ್ತೂ ಕೂಡ ಇಷ್ಟೊಂದು ಆಕಾರ ಎಲ್ಲೂ ಕೂಡ ಎದ್ದಿಲ್ಲ. ಇವತ್ತು ಸರ್ಕಾರದಿಂದಲೂ ಕೂಡ ಸುಮಾರು 28 ಕೋಟಿ ಅನುದಾನವನ್ನು ಸರ್ಕಾರ ಕುಡಿಯೋ ನೀರಿಗೆ ಕೊಟ್ಟಿದ್ದಾರೆ. ನಂದು 2-3 ದಿವಸದಲ್ಲಿ ಇನ್ನೂ 6-7 ಕಡೆ ಕೆಂಗೇರಿಲಿ ಬೋರ್ ಆಗ್ತಕ್ಕಂಥದ್ದಕ್ಕೆ ಇವತ್ತು ಆಲ್ರೆಡಿ ವಿನಾಯಕ ನಗರ ಸುಮಾರು 600 ಅಡಿಗೆ ಒಳ್ಳೆ ನೀರು ಬಂದಿದೆ ಅಂತಕ್ಕಂಥದ್ದು ಕೂಡ ಮೆಸೇಜ್ ಹಾಕಿದ್ದಾರೆ. ಎಲ್ಲೆಲ್ಲಿ ಬೋರ್ ಹಾಕ್ತೀವಿ ಅಲ್ಲೆಲ್ಲ ಕೂಡ ಒಳ್ಳೆ ನೀರು ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸ್ವಲ್ಪ ತಡ ಆಗ್ತಾ ಇದೆ. ಎಲ್ಲೆಲ್ಲಿ ನೀರಿನ ಅವಶ್ಯಕತೆ ಇದೆ ಅಲ್ಲೆಲ್ಲ ಕೂಡ ಬೋರ್ವೆಲ್ ಆಗ್ತಕ್ಕಂಥದ್ದಕ್ಕೆ ಕೂಡ ಚಾಲನೆ ಮಾಡ್ತೇವೆ. BWSSBಯಿಂದನೂ ಕೂಡ ನೀರನ್ನು ಮನೆ ಮನೆಗೆ ಕೊಡ್ತಕ್ಕಂಥದ್ದು ಕೂಡ ಮಾಡ್ತಕ್ಕಂಥದ್ದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನನ್ನ ಬಡ್ಜೆಟ್ನಲ್ಲಿ ಮೈಸೂರು ರೋಡಿಂದ ಕೆಂಗೇರಿಗೆ ಬರ್ತಕ್ಕಂಥ ಒಂದು ಫ್ಲೈಓವರ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅದನ್ನು ಸ್ಯಾಂಕ್ಷನ್ ಮಾಡಿಸಿದ್ದೇವೆ. ಕೊಮ್ಮಘಟ್ಟದಲ್ಲಿ 3.25 ಎಕರೆ ಒಂದು ಹೆರಿಗೆ ಹಾಸ್ಪಿಟ್ಲ್ ಮಾಡಬೇಕು ಅಂತಕ್ಕಂಥದ್ದು, ಅದು ಕೂಡ ಸುಮಾರು 1 ಕೋಟಿ 71 ಲಕ್ಷ ಸ್ಯಾಂಕ್ಷನ್ ಕೂಡ ಆಗಿದೆ. ದರ್ಶನ್ ಕಾಲೇಜ್ ರೋಡು ಇನ್ನೊಂದು 2-3 ದಿವಸದಲ್ಲಿ ಮೈಸೂರು ರೋಡಿಂದ ಕೆಂಗೇರಿ ಉಪನಗರ ಭೈರವೇಶ್ವರ ನಗರ ಬರ್ತಕ್ಕಂಥದ್ದಕ್ಕೂ ಕೂಡ ಆಗ್ತದೆ. ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಸುಮಾರು 4.5 ಎಕರೆ ಗೌರ್ಮೆಂಟ್ ಕಾಲೇಜ್ಗೆ ಅಂತೇಳಿ ರಿಸರ್ವೇಷನ್ ಇದೆ. ಅದು ಉಲ್ಲಾಳಿಗೆ ಹೋಗಬೇಕಾಗಿತ್ತು. ಉಲ್ಲಾಳಿಗೆ ಹೋಗ್ದೇನೆ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ 4.5 ಎಕರೆ ಪ್ರಥಮ ದರ್ಜೆ ಕಾಲೇಜ್ ಮಾಡ್ತಕ್ಕಂಥದ್ದಕ್ಕೂ ಕೂಡ ಚಾಲನೆಯನ್ನು ಮಾಡಿದ್ದೇವೆ. ಪ್ರಥಮ ದರ್ಜೆ ಕಾಲೇಜ್ ಏನು ಸರ್ಕಾರಿ ಕಾಲೇಜ್ ಇದ್ರಲ್ಲಿ ನಡೀತಾ ಇದೆ. 4 ರೂಮ್ ಅವಶ್ಯಕತೆ ಇದೆ ಅಂತ ಹೇಳಿದ್ರು. 30 ಲಕ್ಷ ರೂಪಾಯಿ ಅನುದಾನದಲ್ಲಿ ಆ 4 ರೂಮ್ನ ಕಟ್ಟಿಸ್ಕೊಡೋ ಮುಖಾಂತರ ಕೆಂಗೇರಿಲೇ ಪ್ರಥಮ ದರ್ಜೆ ಕಾಲೇಜ್ ಇರಬೇಕು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತೊಂದರೆ ಆಗಬಾರದು ಅಂತಕ್ಕಂಥ ದೃಷ್ಟಿಯಿಂದ ಅದನ್ನು 30 ಲಕ್ಷ ರೂಪಾಯಿ ಅನುದಾನ ಕೊಡುವ ಮುಖಾಂತರ ಕಾಲೇಜನ್ನು ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಮಾಡ್ತೇವೆ. 209 ಕೋಟಿ ಅನುದಾನದಲ್ಲಿ ಉಲ್ಲಾಳ್ನಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬರ್ತಾ ಇದೆ. ಬೆಂಗಳೂರಿನ ಈ ಭಾಗಕ್ಕೆ ಸುಮಾರು 209 ಕೋಟಿ, ಈಗ ಆಲ್ರೆಡಿ 4 ಫ್ಲೋರ್ ಹಾಸ್ಪಿಟಲ್ ರೆಡಿ ಆಗ್ತಾ ಇದೆ. ಡಯಾಲಿಸಿಸ್ ಕೇಂದ್ರ 13 ಕೋಟಿ ಖರ್ಚು ಮಾಡಿ ಉಲ್ಲಾಳ್ ವಾರ್ಡ್ನಲ್ಲಿ ಈಗ ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗಿದೆ. ಪ್ರತಿ ದಿವಸ 35 ಜನ ಆ ಡಯಾಲಿಸಿಸ್ ಕೇಂದ್ರಕ್ಕೆ ಬರ್ತಾ ಇದ್ದಾರೆ. ಒಂದು ಫ್ಲೋರ್ ಸಾಕಾಗಲ್ಲ ಅಂತೇಳಿ ಇನ್ನೂ ಒಂದು ಫ್ಲೋರ್ನ ಡಯಾಲಿಸಿಸ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾ ಇದ್ದೇವೆ. ಒಂದು ದಿವಸಕ್ಕೆ ಸುಮಾರು 70 ಜನ ಡಯಾಲಿಸಿಸ್ನವರು ಆ ಕೇಂದ್ರದಲ್ಲಿ ಚಿಕಿತ್ಸೆ ಪಡಿತಕ್ಕಂಥದ್ದಕ್ಕೆ ಕೂಡ ಅನುಕೂಲ ಆಗ್ತದೆ. ಹಿಂಗೆ ಒಂದಲ್ಲ ಒಂದು ನಾನಾ ಥರದ ಯಾರೆಲ್ಲ ಸಾರ್ವಜನಿಕರು ಮಾಹಿತಿಯನ್ನು ಕೊಡ್ತಕ್ಕಂಥವರು ವಿಶೇಷವಾಗಿ ಕೆಂಗೇರಿಯಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಕೆಂಗೇರಿ ಡೆವಲಪ್ಮೆಂಟ್ ಆಗಬೇಕು, ಕೆಂಗೇರಿಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳಾಗಬೇಕು ಅಂತಕ್ಕಂಥವರು ಕೂಡ ಅನೇಕರು ಆ ಕಾರ್ಯಕ್ರಮದ ರೂಪುರೇಷೆಯನ್ನು ನನಗೆ ಡೈರೆಕ್ಟಾಗಿ ಕೊಡ್ತಿದ್ದಾರೆ. ಕೆಲವರು ಮಾಹಿತಿ ವಾಟ್ಸಪ್, SMS ಮುಖಾಂತರ, ಕೆಲವು ರೈಟಿಂಗ್ನಲ್ಲಿ ಕೂಡ ಕೊಡ್ತಾ ಇದ್ದಾರೆ. ಅವೆಲ್ಲವನ್ನು ಕೂಡ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಮಾಡ್ತಾ ಇದ್ದೇವೆ. ಏನು ಹಿಂದೆ ಅನೇಕ ಮಹಿಳಾ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ವೋ ಆ ಕಾರ್ಯಕ್ರಮಗಳೆಲ್ಲವನ್ನು ಕೂಡ ಈ ಚುನಾವಣೆ ನಂತರ ಆ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಡ್ತೇವೆ. ಕೆಲವರು ಸೋಮಶೇಖರು ಇವತ್ತು ರಾಜೀನಾಮೆ ಕೊಡ್ತಾರೆ, ಸೋಮಶೇಖರ್ ಈ ವಾರದಲ್ಲಿ ರಾಜೀನಾಮೆ ಕೊಡ್ತಾರೆ ಅಂತ ಕಾಯ್ತಾ ಇದ್ದಾರೆ. ರಾಜೀನಾಮೆ ಕೊಟ್ಬಿಟ್ರೆ ನಾವು ಯಶವಂತಪುರ ಕ್ಷೇತ್ರದ ಶಾಸಕನಾಗಬಹುದು ಅಂತೇಳಿ. ಯಾವ ಕಾರಣಕ್ಕೂ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಕ್ಕಂಥ ಪ್ರಮೇಯ ಇಲ್ಲ. ಕೆಲವರೆಲ್ಲ ಆಲೆ ಹೊಸ ಹೊಸ ಬಟ್ಟೆಗಳು, ಹೊಸ ಹೊಸ ಕೋಟ್ಗಳನ್ನ ಪಾಪ ಹೊಳ್ಸ್ಕೊಂಡು ಯಾರೆಲ್ಲ JDS ಜೊತೆ ಕೈ ಜೋಡಿಸಿದ್ರು ಅವರೆಲ್ಲ ಕೂಡ ಇವತ್ತು ಒಂದಾಗಿದ್ದಾರೆ. ದುಷ್ಟಕೂಟಗಳು ಒಂದಾಗಿ. ನೆನ್ನೆ ನಾನು ಒಂದು ಸ್ಟೇಟ್ಮೆಂಟ್ ಮಾಡಿದೆ. ಅದು ಮಾಡ್ತಕ್ಕಂಥ ಉದ್ದೇಶ JDS ಮತ್ತು BJP ಇಬ್ಬರು ಒಗ್ಗಟ್ಟಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳ್ತಿದ್ದಾರೆ ಅಂತೇಳಿ ನನಗೆ ಮಾಹಿತಿಯನ್ನು ಕೊಟ್ಟರು. ಒಬ್ಬ ಶಾಸಕನಿಗೆ ಕೆಲಸ ಮಾಡಬೇಡಿ ಅಂತ ತಡಿತಕ್ಕಂಥ ಧೈರ್ಯ ಯಾರಿಗೂ ಇಲ್ಲ. ಯಾವಾಗ ತಡಿಬೇಕಂತ ಧೈರ್ಯ ಇದೆ ಆ ಶಾಸಕ ಲ್ಯಾಂಡ್ ಮಾಫಿಯಾದಲ್ಲಿರಬೇಕು, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರಬೇಕು, ಇಲ್ಲ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥದ್ದಿರಬೇಕು. ಆವಾಗ ಸಾರ್ವಜನಿಕರು ಆ ಶಾಸಕನಿಗೆ ಕ್ವಶನ್ ಮಾಡ್ತಕ್ಕಂಥ ಅಧಿಕಾರ ಆಗ್ತದೆ. ಆದರೆ ನನ್ನಲ್ಲಿ ಲ್ಯಾಂಡ್ ಮಾಫಿಯಾ ಇಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥದ್ದಿಲ್ಲ, ಯಾವುದೇ ವಿಧವಾದ ಕೆಟ್ಟ ಕೆಲಸವನ್ನು ಈ ಕ್ಷೇತ್ರದಲ್ಲಿ ಇರುವ ತನಕ ಮಾಡ್ತಕ್ಕಂಥ ಉದ್ದೇಶ ಇಲ್ಲ. ಅದರಿಂದ ನಾನು ಹೇಳಿದೆ, ಅಂಥ ಗಂಡು ಮಗ ಇನ್ನೂ ಹುಟ್ಟಿಲ್ಲ. ನಾನು ಕೆಟ್ಟ ಕೆಲಸ ಮಾಡಿದ್ರೆ ಈ ಭಾಗದಲ್ಲಿ ನನ್ನನ್ನು ತಡೆದು ಕೇಳ್ತಕ್ಕಂಥದ್ದು. ಇವತ್ತು ಕುಡಿಯುವ ನೀರಿಗೆ ಹಾಹಾಕಾರ ಎದ್ದಿದೆ, ಅದನ್ನು ಸಾಲ್ವ್ ಮಾಡ್ತಕ್ಕಂಥದ್ದಕ್ಕೆ ನಾನೇನು ಸುಮ್ಮನೆ ಕುಳ್ತಿಲ್ಲ. ಅದೆಲ್ಲ ಏನೆಲ್ಲ ಮಾಡಬೇಕು ಅದನ್ನೆಲ್ಲವನ್ನು ಕೂಡ ಚಾಲನೆಯನ್ನು ಕೂಡ ಮಾಡಿದ್ದೇನೆ. ಸದ್ಯದಲ್ಲೇ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇನೆ. ಇವತ್ತು ಲಕ್ಷ್ಮಿ ಮತ್ತು ಅವರ ಟೀಮ್ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನ ಕೂಡ ಮಾಡ್ತಾ ಇದ್ದೀರಿ. ನನ್ನನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಿಳಾ ಕಾರ್ಯಕ್ರಮದಲ್ಲಿ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ತಾವೆಲ್ಲ ಕೂಡ ಕಾರ್ಯಕ್ರಮವನ್ನು ಕಂಟಿನ್ಯೂ ಮಾಡಿ ಮನಸ್ಸು ಬಿಚ್ಚಿ ಆಡ್ತಕ್ಕಂಥದ್ದು, ಮನಸ್ಸು ಬಿಚ್ಚಿ ನೋವನ್ನು ಹೇಳ್ತಕ್ಕಂಥದ್ದು ಎಲ್ಲವನ್ನ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಿ. ಯಾರೆಲ್ಲ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳು. ನಮಸ್ಕಾರ, ಒಳ್ಳೆಯದಾಗಲಿ.